ಏನ್ ಆರ್ಡರ್ ಮಾಡ್ತಿದ್ಯಾ? ಮೋಮೋಸ್. ಅದ್ರ ಬೇಡ, ನಾನು ನಿನ್ನ ಮುಂಬರುವ ರೂಪ. ಸುಮ್ನೆ. ಹೌದಾ? ಕೇಳು, ಈಗ ಬಾರಿಸುತ್ತೆ ಟ್ರೈನ್ ಹಾರ್ನ್, ತವರ್ ಮನೆಯಿಂದ ಹೆಂಡತಿ ಫೋನ್, ಟಾಮಿನ ಮಧುರ ಧ್ವನಿ, ನಿನ್ನ ಫೇವ್ರೆಟ್ ಕಾಫಿ ಮಗ್ನ ಸತ್ಯಾನಾಶ. ಔಚ್, ಮೊದಲೇ ಕೇಳಿಲ್ಲ. ಎಲ್ಲೇ? ಈಗ ತಾನೇ ಹೊಸ ಗಾಡಿ ತಗೊಂಡೆ, ನನ್ನ ಕುಟುಂಬವನ್ನು ಯೋಚಿಸಿದೆ, ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಹಂಗಾದ್ರೂ ಯಾರಿಗಾದ್ರೂ ನಾಮಿನಿ ಮಾಡಿರ್ಬೋದಲ್ವಾ? ನಾಮಿನಿ? ಆತುರ ಯಾರಿಗಿದೆ? I am so young. ನನ್ ಕಾಫಿ ಮಗ್ಗು ಹೊಸದೇ ಇತ್ತು. ನೋ ಬ್ರೋ, ತುಂಬಾ ಪೇಪರ್ ವರ್ಕ್ ಇದೆ. ಮತ್ತೆ ನನ್ನ ಇನ್ವೆಸ್ಟ್ಮೆಂಟ್ ಏನ್ ತಾನೇ ಇದೆ? ಅವರೇ ನನ್ನ AI generation, ಇದು ಕೂಡ ಸರಳವಾಗಿ ಆನ್ಲೈನ್ ಆಗ್ಬಿಡುತ್ತೆ. ಎಲ್ಲ ನಿನ್ನ ಡೆಪಾಸಿಟರಿ ಪಾರ್ಟಿಸಿಪೆಂಟ್ ಅನ್ನ ಫಾರ್ಮ್ ಸಬ್ಮಿಟ್ ಮಾಡಿ ನಾಮಿನೇಷನ್ ಅಪ್ಡೇಟ್ ಮಾಡ್ಕೋ. ಮತ್ತೆ ಬ್ರೋ, ಇನ್ವೆಸ್ಟ್ಮೆಂಟ್ ಸಾವಿರ, ಲಕ್ಷ ಅಥವಾ ಕೋಟಿಗಳಲ್ಲೇ ಇರ್ಲಿ, ಇರೋದಂತೂ ನಮ್ ದುಡ್ಡೇ ಅಲ್ವಾ? ವಾವ್, ನಾನ್ ಭವಿಷ್ಯದಲ್ಲಿ ಇಷ್ಟು ಸ್ಮಾರ್ಟ್ ಆಗಿರ್ತೀನ? Only if you take the right steps today. ಅದಕ್ಕಾಗಿ ತನ್ನ ಊಟದ ಆರ್ಡರ್ ಬಿಡು, ಜೀವನದ ಆರ್ಡರ್ ತಿಳಿದುಕೋ. ನಿಮ್ಮ ಮುಂಬರುವ ರೂಪ ಕೂಡ ನಿಮಗೆ ಹೇಳೋದೂ ಇದೆ. ತಿಳಿದಿರುವವನೇ ಪ್ರಭಾವಶಾಲಿ.
ನೀವು NSDL demat account holder ಆಗಿದ್ರೆ ನಾಮಿನಿ ಆಡ್ ಮಾಡೋದಕ್ಕೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಥವಾ ನಿಮ್ಮ ಡೆಪಾಸಿಟರಿ ಪಾರ್ಟಿಸಿಪೆಂಟ್ನ ಕಾಂಟ್ಯಾಕ್ಟ್ ಮಾಡಿ.